ಯಾವ ಹುಲಿನೂ ಕೂಡ ಯಾವ್ದಾದ್ರು ಒಂದು ಜಿಂಕೆ ಮಾರ್ಕೆಟ್ ಅಂತ ಮಾಡಿ ಅಥವಾ ಜಿಂಕೆ ಸ್ಟಾಕ್ ರೂಮ್ ಅಂತ ಮಾಡಿ ನಾಳೆಗೆ ಬೇಕು ತಿಂಗಳಿಗೆ ಬೇಕು ಅಂತೇಳಿ ಸ್ಟಾಕ್ ಇಟ್ಟಿರೋದನ್ನೇ ನಾವು ನೋಡ್ತಾ ಹೋಗ್ತಾ ಇಲ್ಲ. ನಾಲ್ಕು ತಲೆಮಾರು ಐದು ತಲೆಮಾರು ಹೋದ್ರೂ ಕೂಡ ಅದು ಮಿಕ್ಕಬೇಕು ಅಂತಕ್ಕಂಥ ಆ ಧನದಾಸೆ ಇದೆಯಲ್ಲ, ಪೂರಕವಲ್ಲ, ಇದು ಮಾರಕ ಅಂತಕ್ಕಂಥ ಒಂದು ಸತ್ಯವನ್ನ ವಚನಕಾರ ಅರ್ತಿದ್ರು ಅಂತೇಳಿ. ಪ್ರಣಾಮಗಳು. ಶರಣು ಶರಣಾರ್ಥಿ ಎಲ್ಲ ವೀಕ್ಷಕ ಬಂಧುಗಳೇ, ಶರಣ ಬಂಧುಗಳೇ, ಬಸವ ಪ್ರೇಮಿಗಳೇ, ನಮ್ಮ ಈ ಜ್ಞಾನಯಾನದಲ್ಲಿ, ನಮ್ಮ ಈ ಪ್ರವಚನಯಾನದಲ್ಲಿ ಅನೇಕ ಸಂಗತಿಗಳನ್ನ ವಿಶೇಷವಾಗಿ ವಚನ ಸಾಹಿತ್ಯದ ಸುತ್ತ ನಮ್ಮ ನೋಟಗಳು ಅರಿದ್ರು ಕೂಡ ಅದಕ್ಕೆ ಸಾಕ್ಷಿಯಾಗ್ತಕ್ಕಂಥ, ಪೂರಕವಾಗ್ತಕ್ಕಂಥ, ಪ್ರೇರಕವಾಗ್ತಕ್ಕಂಥ ಎಲ್ಲರ ನಲ್ನುಡಿಗಳನ್ನು ಕೂಡ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತಾ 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 ಒಂದು ಶಾಲಾ ಕಾರ್ಯಕ್ರಮ ಇದ್ದಂಗೆ, ಅದೊಂದು ಪಠ್ಯಕ್ರಮ ಇದ್ದಂಗೆ, ಯಾವುದೋ ಒಂದು ಸಾಹಿತ್ಯದ ಅಧ್ಯಯನ ಇದ್ದಂಥ ರೀತಿನಲ್ಲೇ ಈ ಒಂದು ಯಾನ ಮುಂದುವರಿತಾ ಇರ್ತಕ್ಕಂಥದ್ದು, ನೀವು ಅದನ್ನು ಕೇಳ್ತಾ ಇರ್ತಕ್ಕಂಥದ್ದು, ಅದಕ್ಕೆ ಬೆಂಬಲಿಸ್ತಾ ಇರ್ತಕ್ಕಂಥದ್ದು ಕೂಡ ಅತ್ಯಂತ ಖುಷಿಯ ಸಂಗತಿ ಅಂತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ತಮಗೆ ಅಭಿವಂದಿಸ್ತಾ ಆ ಸಂಗತಿಗಳಿಗೆ ಮಾತಾಡ್ತಾ ಇದ್ದು, ಪ್ರಾಯಶಃ ವಚನಕಾರರಲ್ಲಿದ್ದಂಥ ಎಲ್ಲ ನಿಲುವುಗಳಿಗೆ ಪ್ರಸ್ತಾಪ ಮಾಡ್ತಾ ಇದ್ದು, ಅವ್ರಿಗಿದ್ದಂಥ ಶಿಕ್ಷಣದ ಆದ್ಯತೆ ಇರ್ಬೋದು, ಅಥವಾ ಅವ್ರು ಕೊಟ್ಟಂಥ ಅರಿವಿನ ಮಹತ್ವ ಇರ್ಬೋದು, ಅವ್ರು ಕೊಟ್ಟಂಥ ನುಡಿಯ ಮಹತ್ವ ಇರ್ಬೋದು, ಅವ್ರು ಕೊಟ್ಟಂಥ ಕಾಯಕದ ನಿಷ್ಠೆ ಇರ್ಬೋದು, ಅವ್ರು ಕೊಟ್ಟಂಥ ನುಡಿ ಮಹತ್ವ ಇರ್ಬೋದು, ಅವರು ಅವ್ರಿಗೆ ಕೊಟ್ಟಂಥ ಸಂಸಾರದ ಆದ್ಯತೆ ಇರ್ಬೋದು, ಎಲ್ಲವನ್ನೂ ಪ್ರಸ್ತಾಪ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಈಗ ನಾನು ಏನು ಹಂಚ್ಕೊಳ್ಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ನನಗುಳಿದಂಥ ಒಂದು ಮತ್ತೊಂದು ವಿಶೇಷವಾದಂಥ ಸಂಗತಿ ಅಂದರೆ, ಈಗಾಗಲೇ ಶರಣ ಸಾಹಿತ್ಯದಲ್ಲಿ, ಶರಣ ಕ್ರಾಂತಿಯಲ್ಲಿ, ಶರಣರ ಬದುಕು ಬರಹದಲ್ಲಿ ವಿಶಿಷ್ಟವಾದಂಥ ಸ್ಥಾನ ಪಡೆದಿರ್ತಕ್ಕಂಥ ಇಡೀ ಸಾಹಿತ್ಯದ ಪಾರಿಭಾಷಿಕ ಶಬ್ದಗಳಾಗಿರ್ತಕ್ಕಂಥ ಯಾವುದದು, ಅದು ಕಾಯಕ ಮತ್ತು ದಾಸೋಹ ಅಂತಕ್ಕಂಥದ್ದು ಅಂತೇಳಿ. ಕಾಯಕದ ಬಗ್ಗೆನೂ ಕೂಡ ಹತ್ತು ನಿಮಿಷ ಅರ್ಧ ಗಂಟೆ ಒಂದು ಗಂಟೆ ಮಾತಾಡ್ಬೋದಾದ ಅನೇಕ ಸರಕಗಳಿದ್ದರೂ ಕೂಡ ಸೂಚ್ಯವಾಗಿ ಅದನ್ನು ಪ್ರಸ್ತಾಪ ಮಾಡಿ ಹಿಂದೆ ನೋಡಿದ್ದೇವೆ. ಆ ಪ್ರಾಯಶಃ ವಿಶೇಷ ಅಂದರೆ ನಿಜ ಅದು ಕಾಯಕ ಮಾಡ್ತೀವಿ, ಎಲ್ಲ ಮಾಡ್ತೀವಿ ಸರಿ, ಆದರೆ ಕಾಯಕ ಅಷ್ಟೇ ಅಲ್ಲ ಅಂತೇಳಿ, ಕಾಯಕ ಅಂತಕ್ಕಂಥದ್ದು ಇದೆಯಲ್ಲ, ಅದ್ರ ಮುಖೇನ ದಾಸೋಹ ಅಂತಕ್ಕಂಥ ವಿಭಿನ್ನವಾದಂಥ ತತ್ವವನ್ನು ಅವ್ರು ಕೊಡ್ತಾ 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 ನಾನಷ್ಟೇ ಬದುಕೋದಲ್ಲ, ಜಗತ್ತು ಬದುಕಬೇಕು, ಲೀವ್ ಅಂಡ್ let live ಅಂತಕ್ಕಂಥ ಒಂದು ವಿಶೇಷವಾದಂಥ ಸಾಧ್ಯತೆಗೆ ದಾಸೋಹ ಅಂತಕ್ಕಂಥ ಒಂದು ಫಾರ್ಮುಲಾ, ಒಂದು ಸೂತ್ರವನ್ನು ಕಂಡುಹಿಡಿಯುವ ಮುಖೇನ ಹಂಚಿ ತಿಂತಕ್ಕಂಥ ಗುಣ ಇದೆಯಲ್ಲ, ಇದು ನಿಜವಾದಂಥ ಮನುಷ್ಯರ ಶ್ರೇಷ್ಠ ಗುಣ ಅಂತಕ್ಕಂಥದ್ದನ್ನು ಪ್ರತಿಪಾದನೆ ಮಾಡ್ತಾ ಮಾಡ್ತಾ ಸಂಗ್ರಹವಾದವನ್ನು ತಿರಸ್ಕಾರ ಮಾಡ್ತಾ ಮಾಡ್ತಾ ಈ ಅಸಂಗ್ರಹ ಅಂತಕ್ಕಂಥದ್ದು ಇದೆಯಲ್ಲ, ಅದು ನಮ್ಗಡೆ ಜಾಗೃತವಾಗಿರಬೇಕು. ಅದು ನಿಜ. ಅದು ಪ್ರಾಯಶಃ ನಮ್ಮ ಹಳ್ಳಿ ಕಡೆ ಇವತ್ತು ಹೇಳ್ತಾನೆ, ಪ್ರಾಯಶಃ ನಿಮ್ಗೆ ಗೊತ್ತಿದೆ, ಇಡೀ ನಮ್ಮ ಪ್ರಾಣಿ ಸಂಕುಲದಲ್ಲಿ ಯಾವ ಹುಲಿನೂ ಕೂಡ ಯಾವ್ದಾದ್ರು ಒಂದು ಜಿಂಕೆ ಮಾರ್ಕೆಟ್ ಅಂತ ಮಾಡಿ ಅಥವಾ ಜಿಂಕೆ ಸ್ಟಾಕ್ ರೂಮ್ ಅಂತ ಮಾಡಿ ನಾಳೆಗೆ ಬೇಕು ತಿಂಗಳಿಗೆ ಬೇಕು ಅಂತೇಳಿ ಸ್ಟಾಕ್ ಇಟ್ಟಿರೋದನ್ನೇ ನಾವು ನೋಡ್ತಾ ಹೋಗ್ತಾ ಇಲ್ಲ. ಯಾವುದೇ ಪ್ರಾಣಿ ಸಹಜವಾಗಿ ಬದುಕ್ತಾ ಇದೆ, ನಿಸರ್ಗ ಸಹಜವಾಗಿ ಬದುಕ್ತಾ ಇದೆ. ಅದೊಂದ್ಸಾರಿ ಹೊಟ್ಟೆ ತುಂಬಿಟ್ರೆ ಅದು ಎದುರುಗಡೆ ಮೊಲ ಹೋದ್ರೂ ಕೂಡ ಬಾಯಾಕಲ್ಲ ಅಂತಕ್ಕಂಥ ಅನೇಕ ಸಂಗತಿಗಳನ್ನ ನಾವು ನೋಡ್ತೀವಿ ಅಂತೇಳಿ. ಇಂಥನ್ನೆಲ್ಲ ನೋಡಿದಂಥ ನಿಸರ್ಗ ಸಹಜವಾದಂಥ ಗುಣಗಳನ್ನು ನೋಡ್ತಾ ನೋಡ್ತಾನೆ ನೋಡ್ತಾನೆ ಮನುಷ್ಯರಿಗೂ ಕೂಡ ಒಂದು ವಿಶೇಷವಾದಂಥ ಪ್ರಜ್ಞೆ ಇರಬೇಕಲ್ಲ ಅದು. ಹಾಗಾಗಿ ಪ್ರಾಯಶಃ ನನಗೆ ಅಷ್ಟೇ ಇಲ್ಲ, ನನ್ನ ಮಕ್ಕಳಿಗೆ ಅಷ್ಟೇ ಇಲ್ಲ, ಮೊಮ್ಮಕ್ಕಳಿಗೆ ಅಷ್ಟೇ ಇಲ್ಲ, ನಾಲ್ಕು ತಲೆಮಾರು ಐದು ತಲೆಮಾರು ಹೋದ್ರೂ ಕೂಡ ಅದು ಮಿಕ್ಕಬೇಕು ಅಂತಕ್ಕಂಥ ಆ ಧನದಾಸೆ ಇದೆಯಲ್ಲ, ಆ ಸಂಗ್ರಹ ಬುದ್ಧಿ ಇದೆಯಲ್ಲ, ಇದು ಸಮಾಜದ ಶ್ರೇಯಸ್ಸಿಗೆ ಇದು ಪೂರಕವಲ್ಲ, ಇದು ಮಾರಕ ಅಂತಕ್ಕಂಥ ಒಂದು ಸತ್ಯವನ್ನ ವಚನಕಾರರು ಅರ್ತಿದ್ರು ಅಂತೇಳಿ. ಇವತ್ತು ಕೂಡ ಅನೇಕ ಸಂದರ್ಭದಲ್ಲಿ ಅನೇಕ ವ್ಯಾಖ್ಯಾನಕಾರರು, ಅನೇಕ ಅಧ್ಯಯನಕಾರಿ ಮಾತನ್ನು ಹೇಳ್ತಾರೆ. ನಮ್ಮ ದೇಶದಲ್ಲಿ ಆ ಪ್ರತಿಶತ ಸುಮಾರು ಇರ್ತಕ್ಕಂಥ ಕೇವಲ ಒಂದು ಹತ್ತರಿಂದ ಹನ್ನೆರಡು ಶೇಕಡ ಇದ್ದಾರಲ್ಲ, ಅಷ್ಟು ಜನ ಇನ್ನು ಶೇಕಡ ಎಂಬತ್ತೆಂಟು ಜನ ಸಾಕ್ಬೋದು ಅಂತೇಳಿ ಅಷ್ಟೇ ಒಂದು ಕಡೆ ಇದೆ ಅಂತಕ್ಕಂಥದ್ದು ಏನು ಭಾರಿ ಉತ್ಪ್ರೇಕ್ಷೆ ಮಾತಲ್ಲ. ನಾವು ಕೂಡ ಅನೇಕ ಸಂದರ್ಭದಲ್ಲಿ ನೋಡ್ತೀವಿ, ಒಂದು ಸಾಮಾನ್ಯ ಸ್ತರದಿಂದ ಹಿಡಿದು ಅವ್ರ ವ್ಯಾಲ್ಯೂಯೇಷನ್ ಹೆಂಗಿದೆಯಪ್ಪ ಅಂದ್ರೆ, ಅವ್ರ ಬೆಲೆ ಹೆಂಗಿದೆಯಪ್ಪ ಅಂದ್ರೆ ಬರೀ ಲಕ್ಷ ಗಿಕ್ಷ ಅಲ್ಲ, ಕೋಟಿ ಗಿಟಿ ಅಲ್ಲ, ನೂರು ಇನ್ನೂರು ಕೋಟಿ ಅಲ್ಲ, ಸಾವಿರ ಕೋಟಿ, ಎರಡು ಸಾವಿರ ಕೋಟಿ, ಮೂರು ಸಾವಿರ ಕೋಟಿ, ಐದು ಸಾವಿರ ಕೋಟಿ, ಹತ್ತು ಸಾವಿರ ಕೋಟಿ, ಕ್ವಿಂಟಾಲ್ ಗಟ್ಟಲೆ ಚಿನ್ನ, ಕ್ವಿಂಟಾಲ್ ಟನ್ ಗಟ್ಟಲೆ ಬಂಗಾರ, ಇಡೀ ಟೌನಲ್ಲಿ ಅರ್ಧಕ್ಕರ್ಧ ಸೈಟ್ ಅವರವೆ, ಇಂಥ ಎಲ್ಲವನ್ನು ನೋಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಒಂದು ನಿಸರ್ಗ ಸಹಜವಾದಂಥ ಸೊತ್ತಿದೆಯಲ್ಲ, ಈ ಒಂದು ಪ್ರಾಪರ್ಟಿ ಇದೆಯಲ್ಲ, ಈ ಆಸ್ತಿ ಇದೆಯಲ್ಲ, ಇದು ಕೇವಲ ಬಲಾಢ್ಯರೇನಿದ್ದಾರೆ ಅಥವಾ ಹಣವುಳ್ಳವ್ರು ಏನಿದ್ದಾರೆ, ಉಳ್ಳವ್ರು ಏನಿದ್ದಾರೆ ಅದನ್ನು ಸಂಗ್ರಹ ಮಾಡ್ತಾ ಹೋದ್ರೆ ಅದೊಂದು ಈಕ್ವಾಲಿಟಿ ಅಂತಕ್ಕಂಥದ್ದು, ಸಮಾನತೆ ಅಂತಕ್ಕಂಥದ್ದು ಇದೆಯಲ್ಲ, ಅದು ಸುಮ್ಮನೆ ಒಂದು ಕೂಗಾಗುತ್ತೆ ಅಷ್ಟೇ, ಅದೊಂದು ಒಂದು ಬಾಯಿ ಮಾತಾಗತ್ತೆ ಅಷ್ಟೇ. ಆ ಕಾರಣಕ್ಕೋಸ್ಕರ ಒಂದು ಸಮಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ದಾಸೋಹದ ವ್ಯವಸ್ಥೆ ಅಂತಕ್ಕಂಥದ್ದು ಪೂರ್ಣ ಪ್ರಮಾಣದಲ್ಲಿ ಜಾರಿಗೆ ತರಬೇಕು. ನಾನು ದುಡಿಯೋದಷ್ಟೇ ಅಲ್ಲ, ಆ ದುಡಿತದಿಂದ ಬಂದಂಥದ್ದು ಎಲ್ಲದನ್ನು ಕೂಡ ಸಮಾನವಾಗಿ ಹಂಚಿ ತಿನ್ನಬೇಕು ಅಂತಕ್ಕಂಥ ಹಂಚಿಕೆಯ ಸತ್ರ ಸೂತ್ರವನ್ನು ಕೂಡ, ಹಂಚಿಕೆಯ ಸತ್ವವನ್ನು ಕೂಡ ನಮಗೆ ತೆರೆದಿಡ್ತಾರಲ್ಲ, ಅದೇ ಒಂದು ನಿಜ ದಾಸೋಹದ ಸೂತ್ರ ಅಂತೇಳಿ. ದಾ ದಾನಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ ಇದೆ. ನಾನು ಆಗಲೇ ಹಿಂದೆ ತಾವು ಹೇಳಿದಾಗೆ ಇಲ್ಲಿ ಪ್ರಾಯಶಃ ದಾನದಲ್ಲಿ ಕೊಡ್ತಕ್ಕಂಥ ಒಂದು ಭಾರಿ ಶ್ರೇಷ್ಠ, ಪಡಿತಕ್ಕಂಥವನು ಒಬ್ಬ ಕನಿಷ್ಠ ಅಂತಕ್ಕಂಥ ಪ್ರಜ್ಞೆ ಅಲ್ಲಿ ಸ್ವಲ್ಪ ಜೀವಂತವಾಗಿದ್ದರೆ, ಈ ದಾಸೋಹದಲ್ಲಿ ಹಂಗಲ್ಲ, ಕೊಡ್ತಕ್ಕಂಥವನೇ ಪುಣ್ಯವಂತ, ಆ ಪಡಿತಕ್ಕಂಥವನು ನನಗೆ ಭಾಗ್ಯ ಕೊಟ್ಟ ಅಂತಕ್ಕಂಥ ವಿನೀತ ಪ್ರಜ್ಞೆ ಜಾಗೃತವಾಗುತ್ತಲ್ಲ, ಅದು ದಾಸೋಹದ ವಿಶೇಷ ಅಂತೇಳಿ. ಪ್ರಾಯಶಃ ಹಳ್ಳಿಯ ಬದುಕು ಅನುಭವ ಇರ್ತಕ್ಕಂಥ ತಮ್ಗೆ ಯಾರಿಗಾದ್ರೂ ಗೊತ್ತಿದೆ, ಹಳೆಯ ಒಂದು ಅಜ್ಜಿ ಇದ್ರೆ ಶರಣರ ದಾಸೋಹ ತತ್ವವನ್ನು ಓದಿರ್ತಿರಲಿಲ್ಲ ಅದು. ಆದ್ರೆ ಅಜ್ಜಿ ನೀವು ಗಮನಿಸಿ, ಯಾರಾದ್ರೂ ಭಿಕ್ಷೆ ಬಿಡ್ಲಿಕ್ಕೆ ಭಿಕ್ಷುಕರು ಯಾರಾದ್ರೂ ಬಂದು ಅಂದ್ರೆ, ನಾವ್ಯಾರಾದ್ರೂ ಒಂದು ಇಡೀ ಕೈಯಲ್ಲಿ ತ ಮೊರ ತಾಂಡೋಗಿ ಏನಾದ್ರು ರಾಗಿ ನೀಡಕ್ ಹೋದ್ರೆ ಅಜ್ಜಿ ತಡಿತಾ ಇದ್ಲು, ಮಗನೇ ಮಗನೇ ನೀಡ್ಬೇಡ, ತಡಿ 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 ಅಂತ ಹೇಳ್ತಾ, ನೋಡಿ ಏನ್ ಕೈಯಲ್ಲಿ ತಾಂಡೋಗಿ ನೀಡ್ತೀಯೋ ಅದನ್ನೇ ಸ್ವಲ್ಪ ಮೊರಕಾಕೊಂಡೋಗಿ ನೀಡು ಅಂತೇಳಿ. ಪ್ರಾಯಶಃ ಮೊರದಲ್ಲಿ ಯಾಕೆ ನೀಡ್ತೀಯ ಅಂದ್ರೆ ನಿನ್ನೊಳಗಡೆ ಬರಬಾರ್ದು, ನಾನೇನೋ ಕೊಡ್ತಾ ಇದ್ದೀನಿ, ಅವನೇನೋ ಪಡಿತಾ ಇದ್ದಾನೆ, ನಾನು ಶ್ರೇಷ್ಠ ಅಂತಕ್ಕಂಥದ್ದು ಬರಬಾರ್ದು, ಪಡಿತಾ ಇರ್ತಕ್ಕಂಥವನೇ ಶ್ರೇಷ್ಠ. ಅವನಿಗೊಂದು ವಿನೀತ ಪ್ರಜ್ಞೆಯಲ್ಲಿ, ತುಂಬಾ ಸದುವಿನಯದಲ್ಲಿ, ತುಂಬಾ ಗೌರವದಿಂದ ಮೊರಕಾಕೊಂಡು ಕೊಡು ಅಂತ ಹೇಳ್ತಕ್ಕಂಥ ಅಜ್ಜಿ ಮಾತಿನಲ್ಲಿ ಇದ್ದಿದ್ದು ಕೂಡ ನಿಜವಾದಂಥ ಶರಣರು ಬೋಧನೆ ಮಾಡಿದಂಥ ದಾಸೋಹ ತತ್ವ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ನಮ್ಮ ವೀಕ್ಷಕರಿಗೆ ಅದನ್ನು ಗಮನಕ್ಕೆ ತರ್ತಾ ತರ್ತಾ ಅವ್ರು ಹೇಳ್ತಾರೆ ಬಸವಣ್ಣವ್ರು ಪ್ರಶ್ನೆ ನಾವು ಹೇಳಿದಾಗೆ ಅವ್ರ ನಿಸರ್ಗನ ಸೂಕ್ಷ್ಮವಾಗಿ ನೋಡಿರ್ತಾರೆ, ಪ್ರಾಣಿ ಪ್ರಪಂಚದಲ್ಲಿ ಇರ್ತಕ್ಕಂಥ ಆ ದಯಾಗುಣವನ್ನು ನೋಡಿರ್ತಾರೆ. ಅದನ್ನು ನೋಡಿಯೇ ನೋಡಿಯೇ ಪ್ರಾಯಶಃ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ನಮ್ಮ ನೋಲಿಸ್ತಾ ಆ ದಾಸೋಹ ತತ್ವದ ಪ್ರತಿಪಾದನೆ ಹೆಂಗಾಗ್ಬೇಕು ಅಂತಕ್ಕಂಥ ಒಂದು ಎಚ್ಚರ ಕೊಡ್ತಾರೆ. ಅವ್ರು ಹೇಳ್ತಾರೆ, ಕಾಗೆಯೊಂದು ಅಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವೆಲ್ಲವಾ, ಕೋಳಿಯೊಂದು ಗುಡುಗ ಕಂಡರೆ ಕರೆಯದೆ ತನ್ನ ಕುಲವೆಲ್ಲವಾ. ಅವ್ರ ಕಡೆ ಹೇಳ್ತಾರೆ, ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದರೆ ಆ ಕಾಗೆ ಕೋಳಿಗಳಿಗಿಂತ ಕರಕಷ್ಟ ಕಾಣ ಕೂಡಲ ಸಂಗಮದೇವ ಅಂತೇಳಿ. ನಾವು ನೀವೆಲ್ಲ ನೋಡಿದೀವಿ, ಒಂದು ಅಗಳು ಬಿದ್ದುಬಿಟ್ರೆ ಕಾಗೆ ಕೂಗಿ ಕರೆದು ತನ್ನೆಲ್ಲ ಬಳಗಕ್ಕೆ ಹಂಚುತ್ತೆ, ಕೋಳಿನೂ ಹಾಗೆ ಹಂಚುತ್ತೆ. ನಮ್ಗೊಂದು ಸ್ವಲ್ಪ ಭಗವಂತ ಅರಿವು ಕೊಟ್ಟಿದ್ದಾನೆ, ನಾವೆಲ್ಲ ಆ ಶಿವನ ಸಂಜಾತರು ಅಂತೀವಿ, ನಾವೆಲ್ಲ ಧರ್ಮಬೀರುಗಳು ಅಂತೀವಿ, ನಾವೆಲ್ಲ ನಿಜವಾದಂಥ ಒಂದು ಸತ್ಯದ ಪ್ರತಿಪಾದಕರು ಅಂತೀವಿ. ಇಷ್ಟೆಲ್ಲ ವಿಶೇಷವಾದಂಥ ಸ್ತರದಲ್ಲಿರ್ತಕ್ಕಂಥ ಈ ಮನುಷ್ಯ ಏನಿದ್ದಾನೆ, ಇವನೇನಾದರೂ ಆ ರೀತಿ ದಾಸೋಹ ಆಗಲಿ ಹಂಚಿನದಾಗಲಿ ಗೊತ್ತಿಲ್ಲ ಅಂದರೆ ಆ ಕಾಗೆ ಕೋಳಿಗಳಿಗಿಂತ ನೀನು ನಿಕೃಷ್ಟ ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನು ಕೊಡ್ತಾ, ಹಾಗೆ ನಾವು ಕೂಡ ಹಂಚಿ ತಿನ್ನಬೇಕು ಅಂತಕ್ಕಂಥ ವಿಶಿಷ್ಟವಾದಂಥ ಒಂದು ನಿಲುವುಗಳನ್ನು ಪ್ರತಿಪಾದನೆ ಮಾಡ್ತಾ ಮಾಡ್ತಾ ಸಂಗ್ರಹಕ್ಕಂತೂ ವಿರೋಧ ಮಾಡ್ತಾರೆ. ಒಂದು ರಾಜಕಾರಣದ ಆಯಕಟ್ಟಿನ ಜಾಗದಲ್ಲಿ ಮಹಾಮಂತ್ರಿಯಾಗಿದ್ದಂಥ ಬಸವಣ್ಣವರು ಕೂಡ ಇಲ್ಲ ಕೂಡಿಡಬಾರ್ದು, ಆ ಕೂಡಿಡ್ತಕ್ಕಂಥದ್ದಲ್ಲ ಪ್ರಾಯಶಃ ಅಂದಂದೇ ಅವ್ರು ಕೂಡಿಡಂಗೆ ಇಲ್ಲ ಅಂತೇಳಿ ಅವ್ರ ಪ್ರಕಾರ ಅಂತೇಳಿ, ಅವ್ರು ಕೂಡಿಡ್ಲಿಕ್ಕೆ ಅವಕಾಶನೇ ಇಲ್ಲ ಅಂತೇಳಿ. ಅದಕ್ಕೆ ಅವ್ರು ಹೇಳ್ತಾರೆ, ಎಲ್ಲಿವರೆಗೂ ಅಪ್ಪ ಅಂದರೆ ಅನ್ನದಲ್ಲೊಂದೊಗುಳ, ಅರಿವೆಯಲ್ಲೊಂದು ಎಳೆಯ, ಒಂದಿನೊರಗೊಂದೊರೆಯ, ಇಂದಿಂಗೆ ನಾಳೆಂಗಿಂದ ಕೂಡಿಟ್ಟೆನಾದಡೆ ಎನ್ನಾಣೆಯನ್ನ ಪ್ರಮಥರಾಣೆ ಅಂತಾರೆ. ಯಾವುದೇ ಕಾರಣಕ್ಕೂ ಕೂಡ ಒಂದಿನಲ್ಲೊಂದೊರೆ ಅಂದರೆ ಕ್ವಿಂಟಾಲ್ಗಟ್ಟಲೆ ಕೆ ಜಿಗಟ್ಟಲೆ ಬಂಗಾರ ಅಲ್ಲ, ಸುಮ್ಮನೆ ಒಂದು ಧೂಳು, ಒಂದಿನಲ್ಲೇ ಒಂದು ಹಿಂಗೆ ಗೆರೆ ಎಳೆದ್ಬಿಟ್ರೆ ಎಷ್ಟು ಬೀಳುತ್ತಲ್ಲ ಧೂಳನ್ನ ಶಾಸನ ಕೂಡಿಡಲ್ಲ ನಾನು. ಅನ್ನದಲ್ಲೊಂದು ಅರಿವೆಯಲ್ಲೊಂದು ಎಳೆಯ, ಅದು ಬೇಕು ಮೊಮ್ಮಕ್ಕಳು ಮೊಮ್ಮಕ್ಕಳು ಕೂಡಿಡ್ತಕ್ಕಂಥದ್ದು ಪ್ರಶ್ನೆ ಇಲ್ಲ. ಹಾಗಾಗಿ ಅದು ಯಾವ ಕಾರಣಕ್ಕೂ ಕೂಡ ಅದಲ್ಲ, ನನ್ನ ಮನಕ್ಕೆ ಮನವೇ ಸಾಕ್ಷಿ ಅಂತಾರೆ. ಯಾವ ಕಾರಣಕ್ಕೂ ಕೂಡ ಅದು ಕೂಡಿಡೋ ಪ್ರಶ್ನೆ ಇಲ್ಲ ಅಂತೇಳಿ. ಪ್ರಾಯಶಃ ಇದು ಆ ಸಂಗ್ರಹವಾದಕ್ಕೆ ವಿರೋಧವಾಗಿ, ಆ ಹಂಚಿ ತಿಂತಕ್ಕೆ ಪೂರಕವಾಗಿ ಆ ವಚನಕಾರರು ಕೊಟ್ಟಂಥ, ಬಸವಣ್ಣವ್ರು ಕೊಟ್ಟಂಥ ವಿಶಿಷ್ಟವಾದಂಥ ತತ್ವ ಅಂದರೆ ಅದು ದಾಸೋಹದ ತತ್ವ. ಅದಿದ್ದು ಬಿಟ್ರೆ ನೋಡಪ್ಪ, ಅದು ಖಚಿತವಾಗಿ ಆ ಕೈಲಾಸ ನಿಮ್ಮ ಮನೆ ಭಾಗಕ್ಕೆ ಬಿಡು ಬೀಳುತ್ತೆ ಅಂತಾರೆ. ಸಿದ್ದರಾಮಣ್ಣವರ ಮಾತನ್ನು ಹೇಳ್ತಾರೆ. ಕೈಲಾಸ ಕೈಲಾಸವೆಂದು ಬಡಿದಾಡುವ ಅಣ್ಣಗಳಿರ, ನೀವು ಕೇಳಿರ ನೀವು ಕೇಳಿರ, ಕೈಲಾಸವೆಂಬುದೊಂದು ಭೂಮಿಯೊಳಗಿರುವ ಹಾಳು ಬೆಟ್ಟ, ಅಲ್ಲಿರುವ ಮುನಿಗಳೆಲ್ಲ ಜೀವಗಳ್ಳರು, ಅಲ್ಲಿರುವ ಚಂದ್ರಶೇಖರ ಬೋಹೆಡ್ಡ, ಇದರ ಆಡಂಬರ ನಿಮಗೆ ಕೈಯ, ನಿಮ್ಮ ಪುರಾತರಿಗೆ ಸದಾಚಾರದಿಂದ ವರ್ತಿಸಿ ನಿಮ್ಮ ಪಾದಪದ್ಮದೊಳು ಬಯಲಾದ ಪದವೇ ಸಾಕ್ಷಾತ್ ಕೈಲಾಸ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಪ್ರಾಯಶಃ ಸಿದ್ದರಾಮಣ್ಣವರು ಅವರು ಕರ್ಮಯೋಗಿ, ಅವರು ತುಂಬ ಕಾಯಕನಿಷ್ಠರವರು. ಅವ್ರು ಕೊಡ್ತಕ್ಕಂಥದ್ದು ಏನಪ್ಪ ಅಂದ್ರೆ ಇಷ್ಟೇ ಅವ್ರು ಹೇಳ್ತಕ್ಕಂಥದ್ದು ನೋಡಪ್ಪ, ಇಷ್ಟೇ ನಿಮಗೆ ಕೈಲಾಸ ಬೇಕು ಅಂದರೆ ಅನೇಕ ಜನ ಹೇಳ್ತಾರೆ, ಅನ್ನವನ್ನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ತನ್ನಂತೆ ಇತರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕೂ ಸರ್ವಜ್ಞ ಅಂತಾನೆ ಸರ್ವಜ್ಞ. ಇದ್ದು ಬಿಟ್ರೆ ಒಳ್ಳೆ ಮಾತು ಹೇಳ್ತಾ ಒಳ್ಳೆ ಕೆಲಸ ಮಾಡ್ತಾ ತನ್ನಂತೆ ಪರರ ಬಗೆದೊಡೆ, ನನಗೆ ಹಸಿವಿದ್ದಂಗೆ ಅವ್ರಿಗೂ ಹಸಿವಿದೆ, ನನಗೆ ಬೇಕಾದಂಗೆ ಅವ್ರಿಗೆ ಬೇಕಾಗಿದೆ, ಇಂಥ ಪರಹಿತದ ಪ್ರಜ್ಞೆ ನಿನ್ನ ಒಳಗಿತ್ತು ಅಂದರೆ ಕೈಲಾಸ ನಿನ್ನ ಮನೆ ಅಲ್ಲೇ ಪಕ್ಕದಾಗೆ ಇರುತ್ತೆ ಅಂತಾರಲ್ಲ, ಅದನ್ನೇ ಹನ್ನೆರಡನೇ ಶತಮಾನದಲ್ಲಿ ಸಿದ್ದರಾಮಣ್ಣವ್ರು ಹೇಳ್ತಾರೆ. ಸತ್ಯವಾದಂಥ ಶುದ್ಧವಾದಂಥ ಕಾಯಕದಲ್ಲಿ ನಿರತನಾಗು, ಆ ಕಾಯಕದಿಂದ ಬಂದಂಥ ಪ್ರತಿಫಲವನ್ನು ನೀನು, ನಿನ್ನ ಸಂಸಾರ, ನಿನ್ನ ಹೆಂಡತಿ, ಮಕ್ಕಳು, ಸಂಬಂಧಪಟ್ಟವರು ಅನುಭವಿಸಿ, ಮಿಕ್ಕದನ್ನು ದಾಸೋಹದ ರೂಪದಲ್ಲಿ ಸಮಾಜದ ಸತ್ಕಾರ್ಯಕ್ಕೆ, ಸಮಾಜದ ಒಂದು ಕಲ್ಯಾಣದ ಕಾರ್ಯಕ್ಕೆ ದಾಸೋಹದ ರೂಪದಲ್ಲಿ ದಾನ ಮಾಡ್ತಾ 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 ಒಂದು ಶುದ್ಧವಾದಂಥ ಒಂದು ಅಪರೂಪದ ಒಂದು ಸಾರ್ಥಕವಾದಂಥ ಬದುಕನ್ನು ನೀನು ಬದುಕಿದರೆ ಆ ಕೈಲಾಸ ಅನ್ನೋದು ನಿನ್ನ ಮನೆ ಬಾಗಿಲು ಬುಡಕ್ಕೆ ಬಂದು ಬೀಳುತ್ತೆ ಅಂತೇಳಿ ತೋರಿಸಿರ್ತಕ್ಕಂಥದ್ದೇ ವಚನ ಪರಂಪರೆ, ಆಗ ತೋರಿಸಿರ್ತಕ್ಕಂಥದ್ದೇ ಶರಣ ಪರಂಪರೆ, ಆಗ ತೋರಿಸಿರ್ತಕ್ಕಂಥದ್ದೇ ಬಸವ ಬೋಧನೆ, ಬಸವ ಪರಂಪರೆ ಅಂತೇಳಿ. ಪ್ರಾಯಶಃ ಇಂಥ ದಾಸೋಹದ ತತ್ವ ಅಂತಕ್ಕಂಥದ್ದು ಇದೆಯಲ್ಲ, ಅದನ್ನು ತುಂಬ ಪರಿಣಾಮಕಾರಿಯಾಗಿ, ತುಂಬ ಸಮರ್ಪಕವಾಗಿ ಪ್ರಾಯಶಃ ಅಂತ ಒಂದು ಎಚ್ಚರಿಕೆಯಿಂದ, ಆ ಸಮಾಜದ ಔನ್ನತ್ಯದ ದೃಷ್ಟಿಯಿಂದ, ಆ ಎಲ್ಲರೂ ಕೂಡ ಒಂದೇ ಅಂತಕ್ಕಂಥ ಸಮಭಾವದ ದೃಷ್ಟಿಯಿಂದ ಅಂತ ಒಂದು ತತ್ವ ನಮ್ಮೊಳಗಡೆ ಜಾಗೃತವಾಗಿದ್ದೇ ಆದರೆ, ಆ ಸಮಾಜದಲ್ಲಿ ಆ ದಾಸೋಹದ ತತ್ವ ಇನ್ನಷ್ಟು ಕೂಡ ಮೆರುಗನ್ನು ಪಡೆದಿದ್ದೇ ಆದರೆ, ಆ ಇನ್ನಷ್ಟು ಕೂಡ ಪರಿಣಾಮಕಾರಿಯಾಗಿ ಅನುಷ್ಠಾನಕ್ಕೆ ಬಂದಿದ್ದರೆ ಆದರೆ, ಪ್ರಾಯಶಃ ವಚನಕಾರ ಕಂಡಂಥ ಸಮ ಸಮಾಜದ ನಿರ್ಮಾಣಕ್ಕೆ ಇನ್ನೊಂದು ಅದ್ಭುತವಾದಂಥ ಸೂತ್ರ ಆಗುತ್ತೆ ಅಂತಕ್ಕಂಥ ಅಂಶವನ್ನಷ್ಟೇ ತಮಗೆ ಗಮನಕ್ಕೆ ತರ್ತಾ ಆ ವಚನಕಾರರಲ್ಲಿದ್ದಂಥ ಆ ದಾಸೋಹ ಪ್ರಜ್ಞೆಯ ಬಗ್ಗೆ ನನ್ನದೇ ಆದಂಥ ಕೆಲವಾರು ಧೋರಣೆಗಳನ್ನು, ಆಲೋಚನೆಗಳನ್ನು ತಮ್ಮೆದುರಿಗೆ ಹಂಚ್ಕೊಂಡಿದ್ದೀನಿ. ತುಂಬ ಖುಷಿಯಿಂದ ಕೇಳಿದ್ದೀರಾ, ನಮಗೂ ಖುಷಿಯಾಯಿತು. ನೋಡಿದಂಥ ಎಲ್ಲ ಈ ವಾಹಿನಿಯ ವೀಕ್ಷಕರಿಗೆ ಮತ್ತೊಮ್ಮೆ ಪ್ರಣಾಮಗಳು, ವಂದನೆ, ಅಭಿವಂದನೆ, ಶರಣು ಶರಣಾರ್ಥಿಗಳು.
Isiri Today, voice of democracy.